ಬಂದಿದೆ. ನಿತಿನ್ ಗಡ್ಕರಿ ಅವರು ಸಿಗಂದೂರು ಸೇತುವೆನ ಅರವತ್ತು ವರ್ಷಗಳ ಹೋರಾಟ, ಅದನ್ನ ಇನಾಗ್ರೇಷನ್ ಮಾಡ್ಬೇಕಂತ ಹೇಳಿ ಮುಖ್ಯಮಂತ್ರಿಗಳಿಗೂ ತಿಳಿಸಿ, ಫೋನ್ ಮಾಡಿನೂ ತಿಳಿಸಿ, ಲೆಟರ್ಗಳು ಹಾಕಿ, ಅಧಿಕಾರಿಗಳನ್ನು ಮುಖ್ಯಮಂತ್ರಿಗಳು ತಿಳಿಸಿ, ಅಲ್ಲಿರ್ತಕ್ಕಂಥ ಸ್ಥಳೀಯ ಸಂಸದರು ವಿಷಯ ತಿಳಿಸಿ, ಎಲ್ಲ ಫೋನಲ್ಲೂ ಮಾತಾಡಿ ಹೇಳಿದ್ರೆ ಐನೂರು ಕೋಟಿ ಖರ್ಚಲ್ಲಿ ಅರವತ್ತು ವರ್ಷಗಳಿಂದ ಪೆಂಡಿಂಗ್ ಇದ್ದಂಥ ಕೆಲಸಗಳನ್ನ ಮಾಡಿದ್ರೆ ನಿತಿನ್ ಗಡ್ಕರಿ ಅವರು ಯಾರೇ ಎಂ ಪಿಗಳು ಹೋದ್ರೇನು, ಇಡೀ ದೇಶದಲ್ಲಿರ್ತಕ್ಕಂಥ ಯಾವುದೇ ಪಕ್ಷದಲ್ಲಿರ್ತಕ್ಕಂಥ ಎಂ ಪಿಗಳು ಹೋಗಿ ನಮ್ಗಿಂತ ರಸ್ತೆಗೆ ಹಣ ಬೇಕು ಅಂತ ಹೇಳಿದ್ರೆ ಯಾವುದೇ ತಂಟೆ ತಕರಾರಿಲ್ಲದೆ ಅಲ್ಲಿ ಅವಶ್ಯಕತೆ ಇದೆಯಾ ಅಂದ್ರೆ ಇಮಿಡಿಯೇಟ್ ಆಗಿ ಅಲ್ಲಿ ಹಣ ಬಿಡುಗಡೆ ಮಾಡಿರ್ತಕ್ಕಂಥ ಉತ್ತಮ ಸಚಿವರು ಇಡೀ ದೇಶದಲ್ಲಿ ಅವರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯಕ್ಕೆ ಮೂರು ಲಕ್ಷ ಕೋಟಿ ಕೊಟ್ಟಿದ್ದಾರೆ ಅವರು ರಸ್ತೆಗಳನ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ. ಇವತ್ತು ಏನೇನು ಕರ್ನಾಟಕ ರಾಜ್ಯದಲ್ಲಿ ಮೈಸೂರು ಕಾರಿಡಾರ್ ಇರ್ಬೋದು, ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ ಇರ್ಬೋದು, ಎಸ್ ಟಿ ಆರ್ ಆರ್ ರಸ್ತೆ ಇರ್ಬೋದು, ಬೆಂಗಳೂರಿಗೆ ರಿಂಗ್ ರೋಡ್ ಇರ್ಬೋದು, ತುಮಕೂರು ರೋಡ್ ಇರ್ಬೋದು, ದಾಬಸ್ಪೇಟೆ ರೋಡ್ ಇರ್ಬೋದು, ನಮ್ದು ಸಿಕ್ಸ್ ಲೈನ್ ರೋಡ್ ಇರ್ಬೋದು, ಹಣಕ ಹಣ ಬಿಡುಗಡೆ ಮಾಡಿರೋದು ಇರ್ಬೋದು, ಚಿಕ್ಕಬಳ್ಳಾಪುರದಿಂದ ಶಿಡ್ಲಘಟ್ಟ, ಶಿಡ್ಲಘಟ್ಟದಿಂದ Chintamani, Srinivaspur, Mulbagal, Chennai express corridor link ಆಗೋ ಥರ ಸಾವಿರದ ಒಂಬೈನೂರು ಕೋಟಿ ಹಣ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಇರ್ಬೋದು, ದೇವನಹಳ್ಳಿಯಿಂದ Jangakote circle, H cross, Vemagallu, Narasapura, ಮಾಲೂರಿಂದ ಹೊಸೂರು ಲೆಕ್ ರಸ್ತೆಗೆ ಲಿಂಕ್ ಮಾಡೋಂಥ ರಸ್ತೆಗೆ ಇರ್ಬೋದು, ಇದೆಲ್ಲದಕ್ಕೂ ಹಣ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರ, ನಿತಿನ್ ಗಡ್ಕರಿ ಅವರ ಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ವಾಜಪೇಯಿ ಅವ್ರು ಕಂಡಂಥ ಕನಸು ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಸಂಪರ್ಕ ಕಲ್ಸೋಂಥ ಕೆಲಸ ಮಾಡ್ಬೇಕಂತೇಳಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರ ನೂರ ಎಪ್ಪತ್ತೈದು ಕಿಲೋಮೀಟರ್ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಮಾಡಿರ್ತಕ್ಕಂಥದ್ದು. ಇಷ್ಟೆಲ್ಲ ಕೆಲಸಗಳು ಮಾಡಿದ್ರು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ನಿತಿನ್ ಗಡ್ಕರಿ ಅವರು ಬಂದಂಥ ಸಂದರ್ಭದಲ್ಲಿ ನಾನು ಬರಲ್ಲ ಅಂತ ಹೇಳಿದ್ರು. ಹಣ ನಿಮ್ದಿರ್ಬೋದು, ಜಮೀನ್ ನಮ್ದು ಅಂತ ಹೇಳಂತ ಕೆಲಸಗಳು ಮಾಡ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ಡೆವಲಪ್ಮೆಂಟ್ ಆಗ್ಬೇಕು, ಇಡೀ ದೇಶದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳನ್ನೆಲ್ಲ ನರೇಂದ್ರ ಮೋದಿಜಿಯವರು ಮೀಟಿಂಗ್ ಕರೆದ್ರೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅದಕ್ಕೆ ಗೈರಾಗ್ತಾರೆ. ಇದರಲ್ಲೇ ಅರ್ಥ ಆಗುತ್ತೆ ಕರ್ನಾಟಕ ರಾಜ್ಯಕ್ಕೆ ಮುಖ್ಯಮಂತ್ರಿಗಳಾಗಿಲ್ಲ ಸಿದ್ದರಾಮಯ್ಯನವರು. ಅವ್ರು ಬರೀ ಸುರ್ಜೇವಾಲಾ ಮತ್ತೆ ವೇಣುಗೋಪಾಲು, ರಾಹುಲ್ ಗಾಂಧಿಗೆ ಮಾತ್ರ ಅವ್ರ ಮುಖ್ಯಮಂತ್ರಿಗಳು ಎ ಟಿ ಎಂ ರೀತಿಯಲ್ಲಿ ದಿನಕ್ಕೊಂದು ಭ್ರಷ್ಟಾಚಾರ ಮಾಡಿ ಕೇಂದ್ರದಲ್ಲಿರ್ತಕ್ಕಂಥ ಏನು ಅವರ ಮುಖಂಡರುಗಳಿರ್ತಾರೆ ಅವರಿಗೆ ಮತ್ತೆ ಎಲ್ಲೆಲ್ಲಿ ಚುನಾವಣೆಗಳು ನಡೀತೈತೆ ಅಲ್ಲಿ ಹಣ ಕೊಡೋದಕ್ಕೆ ಮಾತ್ರ ಎ ಟಿ ಎಂ ಆಗಿ ಕರ್ನಾಟಕ ರಾಜ್ಯವನ್ನ ಬಳಸ್ಕೊಂಡಿರ್ತಕ್ಕಂಥ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಕೂಡಲೇ ಕರ್ನಾಟಕ ಜನತೆಯ ಕ್ಷಮಾಯಾಚನೆ ಮಾಡಿ ಭ್ರಷ್ಟಾಚಾರದಲ್ಲಿ ತೊಡಗಿ ಪ್ರತಿಯೊಂದರಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥದ್ದು ಇವತ್ತು ಸಾಬೀತಾಗಿರೋದ್ರಿಂದ, ಡ್ರಗ್ಸ್ ಮಾಫಿಯಾದಲ್ಲಿ ಅವರ ಸಚಿವರುಗಳ ಆಪ್ತರುಗಳು ಸಿಕ್ಕಾಕೊಂಡಿರೋದ್ರಿಂದ ಕೂಡಲೇ ರಾಜೀನಾಮೆ ಕೊಡ್ಬೇಕಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ನನ್ನ ಈ ದಿನದ ಪತ್ರಿಕಾಗೋಷ್ಠಿಯನ್ನ ನಾನು ಮುಕ್ತಾಯ ಮಾಡಕ್ ಮೊದಲು I T B T ಕಂಪ್ನಿಯಲ್ಲಿ ನಾನೂ ಸಚಿವನು ಅಂತ ಹೇಳ್ತಾರೆ ಯಾರೋ ಪ್ರಿಯಾಂಕ್ ಖರ್ಗೆ ಅವರು. ಆದ್ರೆ ಟೊಯೋಟಾ ಎಲೆಕ್ಟ್ರಾನ್ ಎಲೆಕ್ಟ್ರಿಕಲ್ ಕಾರ್ದು ಇಪ್ಪತ್ತೈದು ಸಾವಿರ ಕೋಟಿ ಹಣ ಬಿಡುಗಡೆ ಮಾಡಿ ಇಲ್ಲಿ ಕಂಪ್ನಿ ಮಾಡ್ಬೇಕಂತಿದ್ರು. ಈ ಕಂಪ್ನಿಯಲ್ಲಿ ಸುಮಾರು ಮೂವತ್ತು ಸಾವಿರ ಜನಕ್ಕೆ ಕೆಲಸ ಸಿಗ್ತಾ ಇತ್ತು. ಇವ್ರ ಯೋಗ್ಯತೆಗೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಭ್ರಷ್ಟಾಚಾರ, ಇವರ ಅಧಿಕಾರಿಗಳು ಅವ್ರು ಕೇಳ್ತಾ ಇದ್ದಂಥ ಕಮಿಷನ್ ಇದನ್ನ ಕೊಡಕ್ಕಾಗದೆ ಅವರು ಬೇರೆ ಕಡೆ ಹೋಗಿರ್ತಕ್ಕಂಥದ್ದು ಉದಾಹರಣೆ ಇದೆ. ಅದೇ ರೀತಿಯಲ್ಲಿ ಇನ್ಫೋಸಿಸ್ ಹೊಸ ಸಂಸ್ಥೆ ಕರ್ನಾಟಕದಲ್ಲಿ ಮಾಡ್ಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಜಮೀನ್ ರೇಟ್ಗಳು ಇವ್ರು ಹೇಳ್ತಾ ಇರ್ತಕ್ಕಂಥದ್ದನ್ನ ನೋಡಿ ಆ ಜಮೀನ್ ರೇಟ್ಗಳು ನಾವು ಕೊಡಕ್ಕಾಗಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ಹೈದ್ರಾಬಾದಲ್ಲಿ ನಾವು ಅದನ್ನ ಫ್ರೀಯಾಗಿ ಕೊಡ್ತೀರಿ ಬನ್ರಿ ಅಂತ ಹೇಳ್ಬಿಟ್ಟು ಕರೆದಿದ್ದಕ್ಕೆ ಅವರು ಇನ್ಫೋಸಿಸ್ ಅವರು ಅಲ್ಲಿ ಹೋಗಿದ್ದಾರೆ. ಅದೇ ರೀತಿಯಲ್ಲಿ ಆಪಲ್ ಕಂಪ್ನಿ ನಮ್ಮಲ್ಲಿ ಇವತ್ತೇನು ಟಾಟಾ ಅವರು ತಗೊಂಡಿದ್ದಾರೆ, ಅದ್ರದ್ದು ಇನ್ನೂ ಒಂದು ಬ್ರಾಂಚ್ ಮಾಡಬೇಕು, ಎಷ್ಟು ಕೊಡಬೇಕು ಒಂದು ಎಕರೆ ಜಮೀನಿಗೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಒಂದು ಎಕರೆಗೆ ಇವ್ರಿಗೆ ಎರಡು ಕೋಟಿ ಕೇಳಿದ್ದಾರೆ. ಅದೇ ನಾವು ಹಿಂದೂಪುರದ ಹತ್ರ ಹೋದಂಥ ಸಂದರ್ಭದಲ್ಲಿ ಒಂದು ಕಾರ್ದು ಕಂಪ್ನಿ ಇದೆ, ಕಿಯಾ ಕಂಪ್ನಿ, ಅವರು ನಮ್ಮ ಕರ್ನಾಟಕದಲ್ಲಿ ನಾವು ಮಾಡ್ಬೇಕಂತ ಸಂದರ್ಭದಲ್ಲಿ ಬಂದಾಗ ಜಮೀನ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಅಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ ನಾವು ಫ್ರೀಯಾಗಿ ಕೊಡ್ತೀರಿ, ಫ್ರೀಯಾಗಿ ಕರೆಂಟ್ ಕೊಡ್ತೀರಿ ಅಂತ ಹೇಳಿದಕ್ಕೆ ಅಲ್ಲಿಗೋಯ್ತು. ಅದೇ ರೀತಿಯಲ್ಲಿ ಟಾಟಾ ಅವ್ರಿಗೆ ಇವ್ರೇನು ಎರಡು ಕೋಟಿ ಒಂದ್ ಎಕರೆಗೆ ಅಂತ ಹೇಳ್ಬಿಟ್ಟು ಹೇಳಿ ಕೇಳಿದ್ರು ನಮ್ಮ ಕೋಲಾರಲ್ಲಿ ಸರ್ಕಾರದವರು, ಇವರು ತಮಿಳ್ನಾಡಿಗೆ ಹೋದ್ರು. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಖ್ಯಾತ ಉದ್ಯಮಿ ಮೋಹನ್ ದಾಸ್ ಪೈ ಅವರು ಕರ್ನಾಟಕದಲ್ಲಿರುವಂತ ಸರ್ಕಾರ ಭ್ರಷ್ಟ ಸರ್ಕಾರ ಅಂತ ಹೇಳಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ನಾವು ನೋಡಿದ್ರೆ ಕರ್ನಾಟಕ ರಾಜ್ಯ ಸೆಮಿ ಕಂಡಕ್ಟರ್ ಕರ್ನಾಟಕ ಅಲ್ಲ ಅನ್ನೋ ಹೇಳಿ ಎಲ್ಲಾರ್ಗು ಗೊತ್ತಾಗಿರೋದ್ರಿಂದ ಇಲ್ಲಿ ಯಾವುದೇ ಕಾರ್ಖಾನೆಗಳು ನಾವು ಮಾಡ್ಬೇಕಂತ ಬಂದ್ರೇನು ಇದರಲ್ಲಿ ಯಾವುದೇ ರೀತಿಯಾದಂಥ ನಮಗೆ ಇದು ಸಹಕಾರ ಸಿಕ್ಕಲ್ಲ. ಈ ಮಂತ್ರಿಗಳಿಗೆ ನಾವು ದುಡ್ಡು ಕೊಡಕ್ಕೆ ನಮ್ಮ ಇವತ್ತು ಎಲ್ಲ ಕಂಪ್ನಿಗಳು ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ವಲಸೆ ಹೋಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ರೆ, ಅದರಿಂದ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಯುವಕರಿಗೆ ನಾವು ಎರಡ್ ಸಾವಿರ ಕೊಡ್ತೀರಿ ಅಂತ ಹೇಳಿದ್ರು ಪಿ ಯು ಸಿ ಅವ್ರಿಗೆ, ಮೂರ್ ಸಾವಿರ ಕೊಡ್ತೀರಿ ಅಂತ ಹೇಳಿದ್ರು ಡಿಗ್ರಿವರೆಗೆ. ನಮ್ಮಲ್ಲಿರ್ತಕ್ಕಂಥ ಮಾಧ್ಯಮ ಮಿತ್ರರು ಡಿಗ್ರಿಗಳು ಓದಿರೋ ಸುಮಾರು ಜನ, ಅವ್ರು ಎಷ್ಟು ಜನಕ್ಕೆ ಇಲ್ಲಿ ಮೂರ್ ಸಾವಿರ ಬರ್ತದೆ? ಪಿ ಯು ಸಿ ಓದಿರೋ ನಮ್ಮಲ್ಲಿ ಎಷ್ಟೊಂದು ಜನ ಇದ್ದಾರೆ, ಅವ್ರಿಗೆ ಎಷ್ಟು ಎಷ್ಟು ಜನಕ್ಕೆ ಎರಡ್ ಸಾವಿರ ಬರುತ್ತೆ? ಯಾವುದು ಹಣ ಬರ್ತಾ ಇಲ್ಲ. ಇಲ್ಲಿ ಏನಿದ್ರೇನು ಘೋಷಣೆ ಅಷ್ಟೇ, ಕಾಸುಗಳು ಯಾವುದೇ ಅಕೌಂಟ್ಗೆ ಹೋಗ್ತಾ ಇಲ್ಲ. ಅದಕ್ಕೋಸ್ಕರ ಕರ್ನಾಟಕದ ಡೆವಲಪ್ಮೆಂಟ್ ಅನ್ನೋದು ಹೀನಾಯ ಸ್ಥಿತಿಯಲ್ಲಿದೆ. ಅದಕ್ಕೋಸ್ಕರ ಕರ್ನಾಟಕದ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರುಗಳು, ಎಲ್ಲ ಕಾರ್ಯಕರ್ತರು ಹುಮ್ಮಸ್ಸಿಂದ ಅತಿ ಶೀಘ್ರದಲ್ಲಿ ಈ ಸರ್ಕಾರ ಬೀಳಬೇಕು, ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಎನ್ ಡಿ ಎ ಅಧಿಕಾರಕ್ಕೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಪ್ರತಿ ಗ್ರಾಮಗಳಲ್ಲೂ ನಾವು ಹೋರಾಟಗಳು ಮಾಡೋದ್ರ ಮುಖಾಂತರ, ಕ- ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ನಮ್ಮ ರೈತ ಮೋರ್ಚಾ ಇರ್ಬೋದು, ಎಸ್ ಸಿ ಮೋರ್ಚಾ ಇರ್ಬೋದು, ಒ ಬಿ ಸಿ ಮೋರ್ಚಾ ಇರ್ಬೋದು, ಮಹಿಳಾ ಮೋರ್ಚಾ ಇರ್ಬೋದು, ಪೇರೆಂಟ್ ಬಾಡಿ ಇರ್ಬೋದು, ಎಸ್ ಟಿ ಮೋರ್ಚಾ ಇರ್ಬೋದು, ಪ್ರತಿ.